ಅಯೋಧ್ಯೆಯಲ್ಲಿ ಜನವರಿ 22ರಂದು ಶ್ರೀರಾಮ ಜನ್ಮಭೂಮಿ ಮಂದಿರ ಉದ್ಘಾಟನೆ ಇದ್ದು, ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲೂ ಪ್ರತಿ ಮನೆ ಮನೆಗೂ ಕೂಡ ಮಂತ್ರಾಕ್ಷತೆ ಆಮಂತ್ರಣವನ್ನು ಕೊಡುವ ಮೂಲಕ ಪ್ರಧಾನಮಂತ್ರಿಗಳು ಸೂಚನೆಯನ್ನು ನೀಡಿದರು. ಅದರಂತೆ ಭಾನುವಾರ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದಲ್ಲಿ ಮನೆ ಮನೆಗಳಿಗೆ ಮಂತ್ರಾಕ್ಷತೆಯನ್ನು ನೀಡುವ ಮೂಲಕ ಕಾರ್ಯಕ್ರಮವನ್ನು ಮಾಜಿ ಸಚಿವ ಎನ್ ಮಹೇಶ್, ಮಾಜಿ ಶಾಸಕ ಎಸ್ ಬಾಲರಾಜ್ ನೇತೃತ್ವದಲ್ಲಿ ನಡೆಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಮೋರ್ಚಾ ಅಧ್ಯಕ್ಷ ನಟರಾಜ್ ಗೌಡರು, ಕೊಳ್ಳೇಗಾಲ ನಗರಸಭಾ ಸದಸ್ಯರು, ಸಾರ್ವಜನಿಕರು, ಮುಖಂಡರು ಭಾಗಿಯಾಗಿದ್ದರು.
ಈ ಕಡೆ.
12 ಗಂಟೆ 20 ನಿಮಿಷ.
12 ಗಂಟೆ 20 ನಿಮಿಷಕ್ಕೆ ದೀಪ ಹಚ್ಚಬೇಕು. 5 ದೀಪ ಹಚ್ಚಬೇಕು.
5 ದೀಪ ಹಚ್ಚಬೇಕು ಬೆಳಗ್ಗೆ.
ಓಕೆನಾ?
ಆಯ್ತು, ಈಗ ತಗೊಂಡೋಗ್ರು ನೀನು. ನಮಸ್ಕಾರ ಸರ್.
ಆಯ್ತು ಆಯ್ತು.
ಮಂತ್ರಾಕ್ಷತೆ ದೇವ್ರ ಮನೆ ಇಲ್ಲಿ ಎಷ್ಟು ಮಾಡ್ಕೋಬೇಕಂದ್ರೆ ಮಾಡ್ಕೊಂಡು ಅಲ್ಲಿಂದ
ಬನ್ನಿ. ಆಯ್ತು.
ಇದನ್ನ ಜಾಸ್ತಿ ಮಾಡ್ಕೊಂಡು ಪಕ್ಕದ ಮನೆಯವ್ರಿಗೆ ಕೊಡಿ. ದೇವ್ರ ಮನೆಗೆ ಇಟ್ಟು ಪೂಜೆ ಮಾಡಿ ಎಲ್ಲರೂ ತಗೊಳ್ಳಿ.
ರಮಣ ಒಂಚೂರು. ಹಾಂ.
ಆಮೇಲೆ ಇದು ಯಾರಿಗಾದ್ರು ಬೇರೆಯವ್ರಿಗೂ ಕೊಡ್ಬೇಕು ಅಂತ ಅನ್ಸಿದ್ರೆ ನಿಮ್ಗೆ ಒಂದು ಸ್ವಲ್ಪ ಜಾಸ್ತಿ ಮಾಡಿ ಕೊಡಿ.
ಹಾಂ ಹಾಂ.
22ನೇ ತಾರೀಕು ಉದ್ಘಾಟನೆ ಇದೆ ಗೊತ್ತಲ್ಲ? ಬನ್ನಿ, ದೇವ್ರ ಒಳ್ಳೇದು ಮಾಡಲಿ ನಿಮಗೆ. ಮಣಿ ಬರ.
ಹಾಂ.
ದೇವ್ರಿಗೆ ವಸಂತನಿಗೆ ಫೋನ್ ಮಾಡ್ತೀನಿ ಅಂತ ಬರ್ತಾನೆ. ಸುಮ್ಮನೆ ಒಂದು ಬೆಟ್ಟದ ಕೊಡಿ.